Hi hello, welcome back to our YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಒಂದು nellikai ರೆಸಿಪಿನ ಮಾಡೋಣ ಅಂದ್ಕೊಂಡಿದ್ದೀವಿ. nellikai ಉಪ್ಪಿನಕಾಯಿ. ನೆಲ್ಲಿಕಾಯಿಂದ ತುಂಬ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಡೈಜೆಷನ್ ಚೆನ್ನಾಗಾಗುತ್ತೆ, ಹಾರ್ಟ್ ರಿಲೇಟೆಡ್ ಡಿಸೀಸ್ ಏನೂ ಬರಲ್ಲ, ಮತ್ತು ತುಂಬ ಒಳ್ಳೆಯದು ಹೆಲ್ತಿಗೆ. ಡೈಲಿ ಒಂದೊಂದು nellikai ತಿನ್ನೋದ್ರಿಂದ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಏನೂ ಬರಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿ ನೋಡಿ, ಫ್ರೆಶ್ಶಾಗಿ ನಾವು ನೆಲ್ಲಿಕಾಯಿನ ನಮ್ಮ ಮರದಲ್ಲೇ ಕಿತ್ತುಬಿಟ್ಟು ಅದರಲ್ಲಿ ಉಪ್ಪಿನಕಾಯಿ ಮಾಡಬೇಕಂತ ಇದ್ದೀವಿ. ಅಲ್ಲಿ ಎಷ್ಟೊಂದು ದಿನ ಆಗಿತ್ತು
ಎಲ್ಲ ಮಿಕ್ಸ್ ಜಾಸ್ತಿ ಹಣ್ಣಾಗಿರೋ ಕೇಳಿ.
ಎಷ್ಟೊಂದು ದಿನ ಆಗಿತ್ತಲ್ವ ಅಂತ ಕಿತ್ತು ಇವಾಗ ಉಪ್ಪಿನಕಾಯಿ ಮಾಡೋಣ ಅಂತ ನೋಡ್ತಾ ಇದ್ದೀವಿ. ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಸುಮ್ಮನೆ ಅಂತ. ಬೆಳಗ್ಗೆ ಬೆಳಗ್ಗೆನೇ ನಾವು ಕೀಳ್ತಾ ಇದ್ದೀವಿ. ಬಿಸಿಲಾಗ್ಬಿಟ್ರೆ ಸುಮ್ಮನೆ ಮತ್ತೆ ಮಾಡೋಕ್ಕೆ ಆಗಲ್ಲ ಅಂತ ಬೆಳಗ್ಗೆನೇ ಕಿತ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಅದನ್ನು ಉಪ್ಪಿನಕಾಯಿ ಮಾಡೋಣ ಅಂತ.
ನಾವು ಮುಟ್ಟಿದ್ರೆ ಬಿದ್ದೋಯ್ತು. ಬಾಕಿ ಬರೋದಿಲ್ಲ.
ಇದು ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಉಪ್ಪಿನಕಾಯಿ ಮಾಡ್ತಾರೆ. ಈ ಈ ನೆಲ್ಲಿಕಾಯಲ್ಲೂ ಮಾಡ್ತಾರೆ, ಮತ್ತು ಬೆಟ್ಟದ nellikai ಅಂತ ಬರುತ್ತೆ, ಅದು ಇದಕ್ಕಿಂತ ಒಳ್ಳೆಯದು, ಅದರಲ್ಲೂ ಕೂಡ ಮಾಡ್ತಾರೆ.
ಯಾರು ಕೊಡಕ್ ಬರ್ತಿದ್ ಅಂಗಡಿಲಿ ಎಲ್ಲ ಎತ್ಕೊಂಡ್ಬಿಡ್ತಾರೆ.
ನೋಡಿ ಇಲ್ಲಿ ಎಷ್ಟು ಫ್ರೆಶ್ ಆಗಿದೆ ಅಂದರೆ ಅಲ್ಲಿ ಕಿತ್ಕೊಂಡು ತಿನ್ನೋದ್ರಲ್ಲೇ ಒಂಥರ ಫೀಲ್ ಇರುತ್ತೆ ಫ್ರೆಶ್ ಆಗಿ.
ನಾನು ಹಂಗೆ ಮಾಡ್ಬೇಕು. ಮುಗ್ದಿರ್ದಂಗೆ ತಗೊಂಡ್ರೆ ಮತ್ತೆ ಯಾರಿಗೆ ಕೊಡಕ್ಕೆ.
ನಾವೆಲ್ಲ ಬಲ್ತಿರೋದು ಸ್ವಲ್ಪ ಹಣ್ಣಾಗ್ತಾ ಇರೋಂಗಿರುತ್ತಲ್ಲ, ಆ ರೀತಿ ನೆಲ್ಲಿಕಾಯಿನೆಲ್ಲ ಕಿತ್ವಿ. ಇನ್ನು ಮಿಕ್ಕಿದ್ದೆಲ್ಲ ಅದರಲ್ಲೇ ಬಿಟ್ಟಿದ್ದೀವಿ. ನೋಡಿ ಎಷ್ಟು ದಪ್ಪ ದಪ್ಪ ಇದೆ, yellow colour, light yellow colour ಆಗಿರುತ್ತೆ. ಆ ಥರದ್ದು ಅಂದರೆ ಮಾಗಿರುತ್ತೆ ಅಂತಾರಲ್ಲ, ಆ ಥರ ನೆಲ್ಲಿಕಾಯಿನ ನಾವು ಯೂಸ್ ಮಾಡಬೇಕು. ನೋಡಿ ಇಲ್ಲಿ ಜಾಸ್ತಿ ಏನು ಕೀಳಿಲ್ಲ ನಾವು, ಎಷ್ಟು ಬೇಕೋ ಅಷ್ಟು ಮಾಡಿದ್ವಿ. ಆ ಗೊಂಚಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಆದರೆ ಹುಳಿ ಸಿಕ್ಕಾಪಟ್ಟೆ, ಜಾಸ್ತಿ ತಿನ್ನೋಕ್ಕಾಗಲ್ಲ. ನಾವು ಆಲ್ರೆಡಿ ಮಾವಿನಕಾಯಿ ಉಪ್ಪಿನಕಾಯಿನ ತೋರಿಸಿದ್ದೀವಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಜಾಸ್ತಿ ದಿನ ಇರಬೇಕು ಅಂತ ಈ ರೀತಿ ಮಾಡ್ತಾರೆ. ಎಲ್ಲೆಲ್ಲೋ ಒಳಗಡೆ ಎಲ್ಲ ಬಿಟ್ಟಿದೆ. ಈಗ ಅಲ್ಲಿ ಪಕ್ಕದ ಮನೆಯವ್ರಿಗೆ ಕೊಡೋಕ್ಕೆ ಅಂತ ಸ್ವಲ್ಪ ತೊಗೊಂಡೋಗ್ತಾ ಇದ್ದಾರೆ. ಹಳ್ಳಿ ಕಡೆ ಹಿಂಗೆ ಅಲ್ವಾ, ಒಬ್ಬರು ಏನಾದರೂ ಒಂದು ಬೆಳೆದಿದ್ರೆ ಅವ್ರು ಇನ್ನೊಬ್ರಿಗೆ ಕೊಡ್ತಾರೆ, ಅವರು ಏನಾದರೂ ಬೆಳೆದಿದ್ರೆ ಇವ್ರು ಇನ್ನೊಬ್ರಿಗೆ ಕೊಡ್ತಾರೆ, ಆ ಥರ. ಈಗೆಲ್ಲ ಕಿತ್ತಿದ್ದಾಯಿತು. ನೋಡಿ ಹೆಂಗಿದೆ, ಫುಲ್ ಫ್ರೆಶ್.
ಇವಾಗ ಇದನ್ನೆಲ್ಲ ಬಿಡಿಸ್ಬಿಟ್ಟು ನೀಟಾಗಿ ವಾಶ್ ಮಾಡಬೇಕು. ಇಲ್ಲಿ ನೋಡಿ, ಇವಾಗ ವಾಶ್ ಮಾಡ್ತಾ ಇದ್ದಾರೆ. ಈ ರೀತಿ ಜಾಲರ ಥರ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡ್ರೆ ನಿಮಗೆ ನೀರೆಲ್ಲ ಕೆಳಗಡೆ ಸೋರೋಗುತ್ತೆ, ಚೆನ್ನಾಗಿ ವಾಶ್ ಮಾಡ್ಬೋದು. ಇಲ್ಲಾಂದರೆ ಒಂದು ದೊಡ್ಡ ಟಬ್ ಒಳಗಡೆ ಹಾಕಿಬಿಟ್ಟು ಚೆನ್ನಾಗಿ ವಾಶ್ ಮಾಡಬೇಕು. ಈ ಧೂಳೆಲ್ಲ ತುಂಬ ತುಂಬ್ಕೊಂಡ್ಬಿಟ್ಟಿರುತ್ತೆ. ನೀಟಾಗಿ ವಾಶ್ ಮಾಡಿ ಅದನ್ನು ಡ್ರೈ ಮಾಡಬೇಕು. ಅದೆಲ್ಲ ನೀಟಾಗಿ ಒಂದೊಂದು ಬಿಡಿಸ್ಬೇಕು. ನೋಡಿ, ಇಲ್ಲಿ ಬಿಡಿಸ್ತಾ ಇದ್ದೀನಿ ನಾನು. ಚಿಕ್ಕ ವಯಸ್ಸಿದ್ದಾಗ ನಾವು ಸಿಕ್ಕಾಪಟ್ಟೆ ತಿಂತಾಯಿದ್ವಿ nellikaiನೆಲ್ಲ, ಆದರೆ ಇವಾಗೇನೋ ಇಷ್ಟನೇ ಆಗಲ್ಲ ಅಷ್ಟೊಂದು. ಅದಕ್ಕೆ ಉಪ್ಪಿನಕಾಯಿ ಮಾಡೋಣ, ಉಪ್ಪಿನಕಾಯಿ ಆದರೂ ತಿನ್ಬೋದು ಅಂತ ನಾವು ಮಾಡ್ತಾಯಿದ್ದೀವಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಸಿಕ್ಕಿದ್ರೆ ಅದು ಇಷ್ಟ ಆಗಲ್ಲ, ಒಂದು ಎರಡು ಇದ್ದರೆ ಇಷ್ಟಪಡ್ತೀವಿ. ಇವಾಗ ನೋಡಿ, ಎಲ್ಲ ತೊಳೆದ್ಬಿಟ್ಟು ಬಿಸಿಲಿತ್ತು, ಎಳೆಯ ಬಿಸಿಲು ಅಂದರೆ ಅವಾಗಿನ್ನೂ ಬರ್ತಾರೆ ಬಿಸಿಲು ಬೆಳಗಿನ ಜಾವದ್ದು, ಅದರಲ್ಲಿ ನಾವು ಒಣಗಿಸಿದ್ವಿ. ಜಾಸ್ತಿ ಒಣಗಿಸ್ಬಾರ್ದು, ಅದು ಡ್ರೈ ಆಗಲಿ ಅಂತ ಅಷ್ಟೇ. ಈಗೆಲ್ಲ ವಾಶ್ ಮಾಡಿ ತೊಗೊಂಡು ಹೋಗ್ತಾಯಿದ್ದೀವಿ ಒಣಗ್ಸೋಕ್ಕೆ.
ಐದು ನಿಮಿಷಕ್ಕೆ ಏನಿರಲ್ಲ.
ಇಷ್ಟೇ
ಹ್ಮ್.
ಇಲ್ಲ, ಈ ಥರ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿಬಿಟ್ಟು ನೆಲದ ಮೇಲೆ ಹಾಕ್ತಾಯಿದ್ವಿ. ಸ್ವಲ್ಪ ಒಂದು ಅವರ್ ಡ್ರೈ ಆದರೆ ಸಾಕು, ಆ ನೀರಿನ ಅಂಶ ಎಲ್ಲ ಹೊರಟೋಗ್ಬೇಕು, ಇಲ್ಲಾಂದರೆ ಉಪ್ಪಿನಕಾಯಿ ಚೆನ್ನಾಗಿ ಬರಲ್ಲ. ನೋಡಿ, ನೀಟಾಗಿ ತೊಳೆದಾದ್ಮೇಲೆ ಈ ಥರ ಡ್ರೈ ಮಾಡೋಕ್ಕೆ ಹಾಕಬೇಕು. ಮಾಗಿರೋದಂತಾರಲ್ಲ, ಅದು ಕಡಿಮೆ ಇರೋದು. ಇವಾಗ ಫಸ್ಟಿಗೆ ಒಂದು ಇಡ್ಲಿ ಪಾತ್ರೆ ಇರುತ್ತಲ್ವ, ಆ ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ವಾಟರ್ ಹಾಕಿ, ನೀರು ಹಾಕ್ಕೊಂಡು ಅದಕ್ಕೆ ಒಂಚೂರು ಉಪ್ಪು ಹಾಕ್ಬಿಟ್ಟು ಇವಾಗ ಏನು ಮಾಡ್ತಾಯಿದ್ದೀವಿ ನಾವು, ಈ ಜಾಲರ ಥರ ಇದೆಯಲ್ಲ ಅದನ್ನು ಯೂಸ್ ಮಾಡಿಕೊಂಡು ನಾವು nellikaiನ ಫಸ್ಟು ಸ್ಟೀಮ್ ಮಾಡ್ಕೋಬೇಕು. ಸ್ಟೀಮ್ ಅಂದರೆ ಈ ಇಡ್ಲಿನೆಲ್ಲ ನಾವು ಬೇಯಿಸ್ಕೋತೀವಲ್ಲ ಆ ಥರ ಇದನ್ನು ಇಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಫುಲ್ ಮೀಡಿಯಮ್ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಿ ಇಡಬಾರ್ದು, ಫುಲ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ಈ ರೀತಿ ಒಂದು ಮೇಲೆ ಲಿಡ್ ಒಂದು ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೋಬೇಕು. ಜಾಸ್ತಿನೂ ಬೇಯಿಸ್ಬಾರ್ದು, ತೀರಾ ಕಮ್ಮಿನೂ ಬೇಯಿಸ್ಬಾರ್ದು. ನಾರ್ಮಲಾಗಿ ಒಂದು ten minutes, eight to ten minutes ಬೇಯಿಸ್ಕೋಬೇಕು. ಇದು ಯಾಕೆ ಬೇಯಿಸ್ತಾರೆ ಅಂದರೆ, ಬೇಯಿಸ್ಬಿಟ್ಟು ಇದನ್ನು ಎಣ್ಣೆಯಲ್ಲಿ ಒಗ್ಗರಣೆ ಮಾಡಬೇಕು. ಆವಾಗ ಏನಾಗುತ್ತೆ ಅಂದರೆ ಜಾಸ್ತಿ ದಿನ ಇಟ್ಕೋಬೋದು ನಾವು, ಕೆಡಲ್ಲ, ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಅಂತ. ಇಲ್ಲಿ ನೋಡಿ, ಇವಾಗ ನಾನು ಒಂದು ತೋರಿಸ್ತಾ ಇದ್ದೀನಿ. ಇಷ್ಟು ಬೆಂದಿದ್ರೆ ಸಾಕು, ಅದನ್ನು ಕೈಯಲ್ಲಿ ಮುಟ್ಟೋಕ್ಕಾಗಲ್ಲ, ಜಾಸ್ತಿ ಬಿಸಿ ಇರುತ್ತೆ. ಜಾಸ್ತಿ ಬೇಯಿಸಬೇಡಿ, ಒಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ಅದ್ರ ಒಳಗಡೆ ಆದರೂ ಸಾಕು. ಇವಾಗ ಇದಾಗಿದೆ. ನಾವು ಎರಡು ಬ್ಯಾಚಲ್ಲಿ ಇಲ್ಲಿ ಬೇಯಿಸ್ಕೊತಾ ಇದ್ದೀವಿ. ಒಂದು ಬ್ಯಾಚ್ ಇವಾಗ ಆಯಿತು. ಇದನ್ನು ತೆಗೆದಿಟ್ಬಿಟ್ಟು ಒಂದು ಜಾಲರ ಯೂಸ್ ಮಾಡಿಕೊಂಡು ನಾವು ಅದನ್ನು ತೆಗಿತಾ ಇದ್ದೀವಿ.
ನೋಡಿ, ಈ ರೀತಿ ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೋಬೇಕು. ಈಗ ಬೇರೆ ಇನ್ನೊಂದು ಸ್ವಲ್ಪ ಹಾಕಬೇಕಲ್ಲ, ಅದಕ್ಕೆ ಅದಕ್ಕೋಸ್ಕರ ಇದನ್ನು ನೀವು ಎಣ್ಣೆಲಿ ಫ್ರೈ ಮಾಡಿ, ಡೈರೆಕ್ಟಾಗಿ ಎಣ್ಣೆಲಿ ಫ್ರೈ ಮಾಡಿ ಕೂಡ ಮಾಡ್ಬೋದು. ನಾನು ಇವಾಗ ಈ ಥರ ತೋರಿಸ್ತಾ ಇದ್ದೀನಿ, ಸ್ಟೀಮ್ ಮಾಡಿ ಮಾಡೋದು. ಒಬ್ಬೊಬ್ಬರು ಹಾಗೆ ಹಾಕ್ತಾರೆ, ಕುಟ್ಬಿಟ್ಟು nellikaiನ ಡೈರೆಕ್ಟಾಗಿ ಹಾಗೆ ಹಾಕಿ ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಬಟ್ ಈ ಥರ ನಾವು ಚೆನ್ನಾಗಿರುತ್ತೆ ಅಂತ ನೋಡಿ ಟ್ರೈ ಮಾಡಿರೋದು. ನೋಡಿ, ಈ ರೀತಿ ಎಲ್ಲ ಶಿಫ್ಟ್ ಮಾಡ್ಕೊಂಡಾದಮೇಲೆ ಇನ್ನೊಂದು ಬ್ಯಾಚ್ನ ನಾವು ಇಟ್ಟು ಬೇಯಿಸಬೇಕು. ಈಗ ಇನ್ನೊಂದು ಬ್ಯಾಚ್ ಕೂಡ ನಾನು ಇಟ್ಟಿದ್ದೀನಿ. ಎರಡೂ ಆದಮೇಲೆ ಮತ್ತೆ ಒಗ್ಗರಣೆ ಮಾಡ್ಕೋಬೇಕದು. ಇಲ್ಲಿ ನೋಡಿ, ಇವಾಗ ಎಲ್ಲ ಆಗಿದೆ. ಸಿಕ್ಕಾಪಟ್ಟೆ ಬಿಸಿ ಇದೆ, ಎಷ್ಟು ಆಗಬೇಕಂತ ನೋಡಿ. ಈಗ ಹಿಂಗೆ ಮುಟ್ಟಿದ್ರೆ ಅದು ಸ್ವಲ್ಪ ಮೆತ್ತಗಾಗಿರಬೇಕು, ಆ ಥರ ಆಗಬೇಕು. ಇವಾಗ ಒಗ್ಗರಣೆ ಮಾಡೋಕ್ಕೆ ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ಎರಡು ಸ್ಪೂನಷ್ಟು ಸಾಸಿವೆ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್, ಯಾಕೆಂದರೆ ಸಾಸಿವೆ ಟೇಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸಾಸಿವೆ ಹಾಕಾದ್ಮೇಲೆ ಸ್ವಲ್ಪ ರೋಸ್ಟ್ ಆದಮೇಲೆ ಒಂದೆರಡು ಸ್ಪೂನ್ ಸೇಮ್ ಕ್ವಾಂಟಿಟಿ ಸಾಸಿವೆ ಮತ್ತು ಜೀರಿಗೆ ಎರಡೂ ಸೇಮ್ ಕ್ವಾಂಟಿಟಿಯಲ್ಲಿ ತೊಗೋಬೇಕು. ಎರಡನ್ನೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ಫುಲ್ ಲೋ ಫ್ಲೇಮಲ್ಲೇ ಇಟ್ಟು ಫ್ಲೇ ಫ್ರೈ ಮಾಡಿ. ಆ ಸ್ಮೆಲ್ ಬರುತ್ತೆ, ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ನೀವು ನಿಮಗೆ ಗೊತ್ತಾಗುತ್ತೆ ಅದಾಗಿದೆ ಅಂತ. ನೆಕ್ಸ್ಟು ಒಂದು ಟೇಬಲ್ ಸ್ಪೂನ್, ಒನ್ ಫುಲ್ ಸ್ಪೇ ಸ್ಪೂನಲ್ಲ, ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ ಕಾಳು ಬರುತ್ತಲ್ಲ, ಅದನ್ನು ಹಾಕ್ಕೋತಾ ಇದ್ದೀನಿ ನಾನು. ಮೆಂತ್ಯನೂ ಅಷ್ಟೇ ಉಪ್ಪಿನಕಾಯಿಗೆ ತುಂಬ ಟೇಸ್ಟ್ ಬರುತ್ತೆ, ಆದರೆ ಜಾಸ್ತಿ ಆಗಿಬಿಟ್ರೆ ಕಹಿ ಆಗುತ್ತೆ. ಸೊ ನೋಡ್ಕೊಂಡು ಹಾಕೋಬೇಕು. ಇವಾಗ ಇದನ್ನೆಲ್ಲನೂ ಒಂದು ಚಿಕ್ಕ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು, ಪೌಡರ್ ಮಾಡ್ಕೋಬೇಕು. ಒಂದು two to three minutes fry ಮಾಡಬೇಕು, ಯಾಕೆಂದರೆ ಅದು ಸ್ವಲ್ಪ ಫ್ರೈ ಆಗಬೇಕು, ಸ್ಮೆಲ್ ಬರಬೇಕು. ಇವಾಗ ನೋಡಿ ಪೇಸ್ಟ್ ಮಾಡ್ಕೋತಾ ಇದ್ದೀವಿ ನಾವು. ಪೇಸ್ಟ್ ಅಲ್ಲ, ಪೌಡರ್, ಫೈನ್ ಪೌಡರ್ ಮಾಡಬೇಕು. ತರಿ ತರಿ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ, ಫುಲ್ ನುಣ್ಣು ಪೌಡರ್ ಮಾಡಬೇಕು. ಇವಾಗ ಬೆಳ್ಳುಳ್ಳಿ ಆಪ್ಷನಲ್, ನಿಮ್ಗೆ ಬೇಕಾದರೆ ನಿಮ್ಗೆ ಟೇಸ್ಟ್ ಇಷ್ಟ ಆದರೆ ಹಾಕೋಬೋದು. ನಾನಿಲ್ಲಿ ಒಂದೂವರೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸಿಪ್ಪೆ ಸಮೇತ ಹಾಗೆ ಹಾಕ್ಕೋತಾ ಇದ್ದೀವಿ ನಾವು. ಇವಾಗ ಮತ್ತೆ ಇನ್ನೊಂದು ಪ್ಯಾನಲ್ಲಿ ಒಂದು ಹಾಫ್ ಚಿಕ್ಕ ಗ್ಲಾಸಲ್ಲಿ ಒಂದು ಹಾಫ್ ಗ್ಲಾಸಷ್ಟು ಆಯಿಲ್ ಹಾಕೋಬೇಕು, ಏಕೆಂದರೆ ಇದು ಉಪ್ಪಿನಕಾಯಿಗೆ ಆಯಿಲ್ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಉಪ್ಪಿನ nellikaiನೆಲ್ಲ ಇದಕ್ಕೆ ಹಾಕಿ ಫ್ರೈ ಮಾಡ್ತೀವಿ, ಅದಕ್ಕೋಸ್ಕರ ಜಾಸ್ತಿ ಹಾಕ್ಕೊಳ್ಳಿ. ನೆಕ್ಸ್ಟು ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೋತಾ ಇದ್ದೀನಿ ನಾನು, ಜಾಸ್ತಿ ಬೇಡ. ನೆಕ್ಸ್ಟ್ ಬೆಳ್ಳುಳ್ಳಿ ಹಾಕಿಬಿಟ್ಟು ಗ್ಯಾಸ್ನ ಆಫ್ ಮಾಡಬೇಕು. ಓಕೆನಾ? ಬೆಳ್ಳುಳ್ಳಿ ಹಾಕಿದ ತಕ್ಷಣ ಗ್ಯಾಸ್ ಆಫ್ ಮಾಡಿ ಅದಾದಮೇಲೆ ನಾನಿಲ್ಲಿ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಒಂದು ಫೈವ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಗ್ಯಾಸ್ ಆನಲ್ಲೇ ಇಟ್ಬಿಟ್ಟು ಹಾಕಿದ್ರೆ ಸೀದೋಗ್ಬಿಡುತ್ತೆ ಬೆಳ್ಳುಳ್ಳಿ. ಸೊ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಐದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಖಾರದ ಪುಡಿನೂ ಕೂಡ ಇಂಪಾರ್ಟೆಂಟ್, ಯಾಕೆಂದರೆ ಉಪ್ಪಿನಕಾಯಿಗೆ ಉಪ್ಪು ಖಾರನೇ ಜಾಸ್ತಿ.
ಇವಾಗ ಖಾರದ ಪುಡಿ ಹಾಕಿದ ಮೇಲೆ ನಾವು ಗ್ಯಾಸ್ನ ಆನ್ ಮಾಡಿಕೊಂಡು ಫ್ಲೇಮ್ನ nellikaiನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ ಎಷ್ಟು ಕಲರ್ ಕಾಣಿಸ್ತಾ ಇದೆ, ಹಂಗೆ ಎತ್ಕೊಂಡು ತಿಂದ್ಬಿಡೋಣ ಅನಿಸ್ತಾಯಿದೆ, ಅಷ್ಟು ಚೆನ್ನಾಗಿದೆ ಕಲರು. ಈ ಚಿಲ್ಲಿ ಪೌಡರ್ನೆಲ್ಲ ಯಾವ್ದಾದ್ರು ಚೆನ್ನಾಗಿರೋದನ್ನ ತಗೊಂಡು ನೀವು ಹಾಕಬೇಕು, ಆವಾಗ ಉಪ್ಪಿನಕಾಯಿ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಈ ಥರ ಒಂದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಖಾರದ ಪುಡಿ ಹಾಕಿದ್ಮೇಲೆ. ಇವಾಗ ಅರಿಶಿನ ಅರಿಶಿನ ಕೂಡ ಹಾಕಲೇಬೇಕು, ಇದು ಮೇನ್ ಇಂಗ್ರೀಡಿಯೆಂಟ್. ಒಂದು ಹಾಫ್ ಟೇಬಲ್ ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. ಅದು ಹಾಕಿದ ನೆಕ್ಸ್ಟಿಗೆ ನಾನು ಈಗ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಪೌಡರ್, ಅದನ್ನು ಹಾಕ್ತಾಯಿದ್ದೀನಿ. ಈ ಪೌಡರ್ನೇ ಲಾಸ್ಟಲ್ಲೇ ಹಾಕಬೇಕು, ಅದಾದಮೇಲೆ ಸಾಲ್ಟ್ ಹಾಕಬೇಕು. ಸಾಲ್ಟು ನಿಮಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ತ್ರೀ ಟೇಬಲ್ ಸ್ಪೂನ್ ಹಾಕಿದ್ದೀನಿ ಸಾಲ್ಟು, ಯಾಕೆಂದರೆ ಅದು ಮಾಗಕ್ಕೆ ನಾವು ಒಂದು two to three days time ಕೊಡ್ತೀವಲ್ಲ, ಆವಾಗ ನೀವು ಮತ್ತೆ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೂ ಅದು ಚೆನ್ನಾಗಾಗುತ್ತೆ. ಬಟ್ ಜಾಸ್ತಿ ಹಾಕಬೇಡಿ ಸಾಲ್ಟು, ಹಂಗಂತ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಬಿಟ್ಟು ಫುಲ್ ಲೋ ಫ್ಲೇಮಲ್ಲಿ ಇನ್ನೊಂದು ತ್ರೀ ಟು ಫೋರ್ ಮಿನಿಟ್ಸ್ ಅದನ್ನು ಬೇಯಿಸಬೇಕು. ಏಕೆಂದರೆ ಎಣ್ಣೆ ಎಲ್ಲ ಅದು ಚೆನ್ನಾಗಿ ಹೀರ್ಕೊಂಡು ನೀಟಾಗಿ ಫ್ರೈ ಆದರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಉಪ್ಪಿನಕಾಯಿ ರೆಡಿ ಆಗಿದೆ. ಅಂದರೆ ಈಗಲೇ ತಿನ್ನೋಕ್ಕಾಗಲ್ಲ, ಒಂದು ಟೂ ಟು ತ್ರೀ ಡೇಸು ಒಂದು ಕಂಟೈನರಲ್ಲಿ ಹಾಕಿ, ಈ ಥರ ನಾವು ಪ್ಲಾಸ್ಟಿಕಲ್ಲಿ ಹಾಕಿದ್ದೀವಿ, ಪಿಂಗಾಣಿ ಬಟ್ಲು ಅಂತಾರಲ್ಲ ಆ ಥರದ್ರೊಳಗಡೆ ಹಾಕಿದ್ರೆ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಸೂಪರಾಗಿ ಬಂದಿತ್ತು, ಎಲ್ಲರೂ ಮಿಸ್ ಮಾಡದೆ ಟ್ರೈ ಮಾಡಿ, nellikai ಸೀಸನ್ ಇವಾಗ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.